खार्गे जी के सी वेणुगोपाल जी रणदीप सुरजेवाला जी सिद्धरमैया जी डी के शिव कुमार जी स्टेज पे सीनियर लीडर्स हमारे पार्टी के सब कार्यकर्ता मीडिया के हमारे मित्र आप सबका यहां बहुत बहुत स्वागत नमस्कार के मेले, ಎಲ್ಲಾ ಗಣ್ಯಾತಿ ಗಣ್ಯರೇ ಮುಖಂಡರುಗಳೇ ಹಿರಿಯರೇ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರತಕ್ಕಂತ ಪಕ್ಷದ ಎಲ್ಲ ಕಾರ್ಯಕರ್ತರೇ ಮಾಧ್ಯಮ ಮಿತ್ರರೇ ತಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತ ಕೋರ್ತಾ ಇದ್ದೀನಿ ಪಿಚಲೆ ಚುನಾವಣೆ ನಮ್ನೆ ಕಾನ್ಸ್ಟಿಟ್ಯೂಷನ್ ಕಿ ರಕ್ಷಾ ಕೀ ಸಂವಿಧಾನ ಕಿ ರಕ್ಷಾ ಕೀ ಕಳೆದ ಚುನಾವಣೆಯಲ್ಲಿ ನಾವು ಸಂವಿಧಾನದ ರಕ್ಷಣೆನಾ ಮಾಡಿದೀವಿ ಸಂವಿಧಾನಾನ ಉಳ್ಸಂತಾ ಕೆಲಸನಾ ಮಾಡ್ತೇವೆ ಈ ಜೋ ಕಿತಾಬ್ ಹೈ ಇಸ್ಮೇ ಭಾರತ ಕಿ ہزارೋಂ ಸಾಲ್ ಕಿ ವಿಚಾರಧಾರಾ ಹೈ ಈ ಯೊಂದು ಪವಿತ್ರವಾದಂತ ಪುಸ್ತಕ ಏನಿದೆ ಈ ಪವಿತ್ರವಾದಂತ ಗ್ರಂಥದಲ್ಲಿ ಭಾರತ ದೇಶದ ಸಾವಿರಾರು ವರ್ಷಗಳ ಇತಿಹಾಸ ಅಡಗಿದೆ ಇಸ್ಮೇ महात्मा गांधी अंबेडकर जी जवाहरलाल नेहरू सरदार पटेल की आवाज गूंजती है ईउंडू पवित्रವಾದ ಗ್ರಂಥದಲ್ಲಿ ಮಹಾತ್ಮ ಗಾಂಧಿಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು जवाहरಲಾಲ್ ನೆಹರುಜಿ ಅವರು सरदार ವಲ್ಲಭಭಾಯಿ ಪಟೇಲ್ ಅವರ ಧ್ವನಿ ಇದರಲ್ಲಿ ನಮೂಕ ಕೇಳಿ ಬರ್ತಾ ಇದೆ ಮಗರ್ ಈ ಪುಸ್ತಕ میں ಬಸವಣ್ಣಜಿ ನಾರಾಯಣ ಗುರು ಫುಲೆ ಇನ್ ಕಿ ಈ ಒಂದು ಗ್ರಂಥದಲ್ಲಿ ಬಸವಣ್ಣ ಅವರ ಧ್ವನಿ ಪುಲೆ ಅವರ ಧ್ವನಿ ಎಲ್ಲರ ಧ್ವನಿ ಕೂಡ ಕೇಳಿ ಬರ್ತಾ ಇದೆ ಇಸ್ಕಿ ನೀವ್ ಇಸ್ಕಾ ಫೌಂಡೇಶನ್ ಒನ್ ಮ್ಯಾನ್ ಒನ್ ವೋಟ್ ಈ ಒಂದು ಪುಸ್ತಕದ ಮೂಲಭೂತ ಅಡಿಪಾಯ ಏನಂತಂದ್ರೆ ಒಬ್ಬ ಮನುಷ್ಯನಿಗೆ ಒಂದೇ ಮತ अदरारी पाया। हर हिंदुस्तानी नागरिक को यह संविधान एक वोट का अधिकार देता है प्रतियोग प्रजेक संविधान पुस्तक मुखातर वा वे मतदा हक को कुड़ा दो। पिछले चुनाव में बीजेपी ने कहा मोदी जी ने इनके नेताओं ने इस पर आक्रमण किया ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಮುಖಂಡರುಗಳು ನರೇಂದ್ರ ಮೋದಿಜಿ ಅವರು ಅವರ ಪಕ್ಷದ ಕಾರ್ಯಕರ್ತರು ಈ ಒಂದು ಪವಿತ್ರವಾದಂತಹ ಗ್ರಂಥದ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಪ್ರಹಾರಗಳನ್ನ ಮಾಡಿದ್ದಾರೆ ಹಿಂದೂಸ್ತಾನ್ ಕಿ ಸಂಸ್ಥಾ ಕೋ ಖತ ಕರ್ಕೆ ಪರ ಆಕ್ರಮಣ ಕಿಯ ಭಾರತ ದೇಶದ ವಿವಿಧವಾದಂತ ಸಂಸ್ಥೆಗಳನ್ನ ಅದರ ಮೇಲೆ ಪ್ರಹಾರ ಮಾಡಿ ಈ ಒಂದು ಸಂವಿಧಾನನ ಮುಗಿಸಂತ ಷಡ್ಯಂತ್ರ ಪ್ರಯತ್ನ ಮಾಡಿದ್ರು पिछले चुनाव में हमारे सामने एक सवाल उठा कल चुनाव मुद्दे प्रश्न उद्भव लोकसभा का चुनाव हुआ उसके बाद महाराष्ट्र का चुनाव होता है लोकसभा चुनावे आयतु आ लोकसभा चुनावे बेनले महाराष्ट्र राज्य विधानसभा चुनाव आयतु लोकसभा में हमारा गठबंधन महाराष्ट्र के चुनाव को जीतता है महाराष्ट्र के लोकसभा चुनाव नम इंडिया मैत्रीकूट अलतक चुनाव और फिर चार महीने बाद बीजेपी महाराष्ट्र में विधानसभा जीतती है नंतर नालकु केवल नाक तिंग बीजेपी अली विधानसभा चुनाव गेल साधिस ಆಶ್ಚರ್ಯಜನಕ ನತೀ ಇವತ್ತು ಅದರ ಪರಿಣಾಮ ಏನಾಗಿದೆ ಪತ್ತೋಡ್ ನಯ ವೋಟರೇ ವೋಟ್ ವಿಧಾನಸಭಾ ಮೇಲೆ ಇವತ್ತು ನಾವು ಆ ಒಂದು ಫಲಿತಾಂಶದಲ್ಲಿ ಪತ್ತೆ ಹಚ್ಚಿದ್ದೇನಂತಂದ್ರೆ ವಿಧಾನಸಭೆಯ ಚುನಾವಣೆಯಲ್ಲಿ ಹೊಸದಾಗಿ ಒಂದು ಕೋಟಿ ಜನ ಮತದಾನ ಮಾಡಿದ್ದಾರೆ ಅಂತ ಅಂತೇಳಿ ಕರೋಡ ನಯ ಲೋಕ जिन्होंने लोकसभा में अपना वोट नहीं डाला था जादू से यह विधानसभा में वोट डालने निकल आए उन्द कोटी जना, वो जना, उन्द कोटी जन लोकसभा चुनाव यारू मत हाकिव आ जन वो कोटी जन होगी महाराष्ट्र विधान परिषद चुनावी मतदान माड गम से देव और जहां भी ये नए वोटर आए वहां पर बीजेपी चुनाव जीती ಅದರ ನೇರವಾದಂತ ಪ್ರತಿಫಲ ಏನಾಗುತ್ತೆ ಅಂತಂದ್ರೆ ಆ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಜಯನ ಸಾಧಿಸುತ್ತೆ ನಮ್ಮ ಒಂದು ಮೈತ್ರಿಯ ಫಲಿತಾಂಶದಲ್ಲಿ ನಮ್ಮ ಮತಗಳ ಸಂಖ್ಯೆಯಲ್ಲಿ ಯಾವುದೇ ಒಂದು ಚೂರು ಕೂಡ ಕಡಿಮೆ ಆಗಿಲ್ಲ ಜನೇ ಹಮೆ ಲೋಕಸಭಾ ಮೇ ಮೇಲೆ ಉತ್ತನೆ ಹಮೆ ವಿಧಾನಸಭಾ ಮೇಲೆ ಮೇಲೆ ನಮ್ಗೆ ಲೋಕಸಭೆಯ ಚುನಾವಣೆಯಲ್ಲಿ ಎಷ್ಟು ಮತಗಳು ನಮ್ಗೆ ಸಿಕ್ಕಿತ್ತೋ ವಿಧಾನಸಭೆಯ ಚುನಾವಣೆಯಲ್ಲಿ ಕೂಡ ನಮ್ಗೆ ಅಷ್ಟೇ ಮತ ಸಿಕ್ತು ಸಾರಿಗೆ ಸಾರೋಟರ್ ಬಡಾಯ ಗೋ ಬಿಜೆಪಿ ಖಾತೆ ಮೇ ಆದ್ರೆ ಹೊಸದಾಗಿ ಏನು ಮತಗಳನ್ನ ಪಟ್ಟಿಗೆ ಸೇರಿಸಿದ್ರು ಆ ಎಲ್ಲಾ ಮತಗಳು ಕೂಡ ಬಿಜೆಪಿ ಪಕ್ಷದ ತೆಕ್ಕೆಗೆ ಹೋಗುವಂತಾಗಿದೆೈಡ್ ಕ್ಯಾಚ್ನಾಲ್ ಕಾಲ ಆವತ್ತು ನಾವು ತೀರ್ಮಾನ ಮಾಡಿದ್ವಿ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಏನೋ ಒಂದು ಸಂದೇಹಸ್ಪದವಾದಂತ ವಿಷಯ ಇದೆ ಅಂತ ಹೇಳಿ ಕರ್ನಾಟಕಕ್ಕೆ ہماری जो सर्वेस थी हमारी जो पोलिंग थी हमें 16 15 या 16 सीट दे रही थी ನಮಗೆ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ನಾವು ನಡೆಸದಂತ ಆಂತರಿಕವಾದಂತ ಸಮೀಕ್ಷೆಯಲ್ಲಿ ಖಚಿತವಾಗಿ ನಮಗೆ 15 ರಿಂದ 16 सीट ಬಂದೇ ಬರುತ್ತೆ ಅಂತ ವಿಶ್ವಾಸ ನಮಗಿದಿತ್ತು ہماری पोलिंग के मुताबिक 16 सीटों में ಆಗ ಜೀತನಾ ನಮ್ಮ ಒಂದು ಆಂತರಿಕ ಸಮೀಕ್ಷೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಲೋಕಸಭೆ ಸೀಟ್ಗಳನ್ನ ನಾವು ಗೆಲ್ಲೇ ಬೇಕು ಅಂತ ಹೇಳಿ ಆದ್ರೆ ನಮಗೆ ಫಲಿತಾಂಶ ಸಿಕ್ತಾಗ ಒಂಬತ್ತಿದ್ದು ಸವಾಲ ಪೂಜನೆ ಆಗ ನಾವು ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ವಿ ಕ್ಯಾ ಸಚಮು ಹಮೇ ಸೀಟೆ ಹಾರೇ ನಾವು ಎಲ್ಲ ಈ ರೀತಿಯಾದಂತಹ ಚುನಾವಣೆಗಳು ಈ ಕಾರಣದಿಂದಾನೇ ನಾವು ಸೋತಿದ್ದ ಚುನಾವ್ ಆಯೋಗ ಸೆ ಹಮ್ ವೋಟರ್ ಲಿಸ್ಟ್ ಮಾಂಗತೆ ಎಲೆಕ್ಟ್ರಾನಿಕ್ ಸಾಫ್ಟ್ ಕಾಪಿ ವೋಟರ್ ಲಿಸ್ಟ್ ಕಿ ಮಾಂಗತೆ ತೆ ವೋ ಮನಾ ಕರ್ ದೇತಿ ನಾವು ಚುನಾವಣೆ ಆಯೋಗದಲ್ಲಿ ಮನವಿ ಮಾಡ್ತಾ ಇದ್ವಿ ನಮಗೆ ಡಿಜಿಟಲ್ ಕಾಪಿ ಕೊಡ್ರಿ ನಮ್ಮ ಮತದಾರರ ಪಟ್ಟಿ ಅಂತ ಹೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಚುನಾವಣೆ ಆಯೋಗ ಆ ಮನವಿನ ನಿರಾಕಾರ ಮಾಡ್ತಾ ಇದ್ವಿ ವಿಡಿಯೋಗ್ರಾಫಿ ಮಾಂಗಿ ಉನ್ನೊನೆ ನೈದಿ ಕಾನೂನು ಬದಲಿಯ ಅಂಕಿಯ ಮತದಾರರ ಪಟ್ಟಿನ ನಾವು ಮನವಿ ಮಾಡಿದ್ರೆ ಅದನ್ನ ನಿರಾಕಾರ ಮಾಡಿ ಅದನ್ನ ಬದಲಾಯಿಸ್ಬಿಟ್ಟಿದ್ದಾರೆ ಅದ್ರ ಜೊತೆಗೆ ಹೊಸ ಆದೇಶ ಓಡಿಸಿ ಚುನಾವಣಾ ಮತಗಟ್ಟೆಗಳಲ್ಲಿ ರೆಕಾರ್ಡಿಂಗ್ ಆದಂತ ವಿಡಿಯೋನ ವಿಡಿಯೋದ ದಿನದ ಒಳಗಡೆ ಹಳಸಂತ ಕುತಂತ್ರ ಮಾಡಿದ್ದಾರೆ तो एक में हमने अपनी ಮೇಲೆ शुरू की ಆದ್ರಿಂದ ನಾವು ಒಂದು ಲೋಕಸಭಾ ಕ್ಷೇತ್ರದಿಂದ ನಮ್ಮ ವಿಶ್ಲೇಷಣೆಯನ್ನು ನಾವು ಪ್ರಾರಂಭ ಮಾಡಿದ್ವಿ ಬ್ಯಾಂಗಲೋರ್ ಸೆಂಟ್ರಲ್ ಕಿ ಲೋಕಸಭಾ ಔರ್ಮೇಲೆ ವಿಧಾನಸಭಾ ಚುನಿ ಮಹಾದೇವಪುರ ಬೆಂಗಳೂರು ಕೇಂದ್ರ ಬ್ಯಾಂಗಲೋರ್ ಸೆಂಟ್ರಲ್ ಲೋಕಸಭೆ ಕ್ಷೇತ್ರದಲ್ಲಿ ಒಂದು ವಿಧಾನಸಭೆಯ ಕ್ಷೇತ್ರವಾದಂತಹ ಮಹಾದೇವಪುರ ಕ್ಷೇತ್ರದ ಪಲಿತಾಂಶನನ ವಿಶ್ಲೇಷಣೆ ಮಾಡ್ದ್ವಿ. ಔರ್ ಆಪ್ನೆ ಮೇರಾ ಕಲ್ ಪ್ರೆಸ್ ಕಾನ್ಫರೆನ್ಸ್ دیکھا ಹೋಗಾ. ಉಸ್ಮೇ ہمನೆ 100% ಸಾಬಿತ ಕರ್ دیا ہے ಕಿ ইলেকशन कमिशन ಔರ್ ಬಿಜೆಪಿ نے ಮಿಲ್ಕರ್ ಆಪ್ಸೆ ಕರ್ನಾಟಕ ಆಸೆ ಲೋಕಸಭಾ ಚುರಾಯಿ. ನೀವು ನೆನ್ನೆ ನಾನ್ ಮಾಡದಂತ ಪತ್ರಿಕಾ ಗೋಷ್ಟಿಯಲ್ಲಿ ನೋಡಿರಬಹುದು. ನಾವು ಫಸ್ಟ್ ಪತ್ರಿಕಾ ಗೋಷ್ಟಿಯಲ್ಲಿ 100ಕ್ಕೆ 100 ಸಾಬಿತ ಮಾಡಿದೀವಿ. ಚುನಾವಣಾ ಆಯೋಗ मत बीजेपी पक्ष सरकारी चुनाव मातक मोस न महादेवापुर में साढ़े छह लाख वोट हैं असेंबली में महादेवपुर मतक्षेत्र आरूवरे लक्ष मतल और उसमें से एक लाख दो सौ पचास वोट चोरी किए गए अदर लक्ष ಇನ್ನೂರ ಐವತ್ತು ಮತಗಳನ್ನ ಇವತ್ತು ಮತಗಳತನ ಆಗಿದೆ ಅಂತ ಹೇಳಿ ಘಂಟಾ ಘೋಷವಾಗಿ ಹೇಳ್ತೀನಿ ವೋಟ್ ಮೇಕ್ ಚೋರಿ ಕ್ಯಾ ಅದರ ಅರ್ಥ ಏನಂತಂದ್ರೆ ಆರ್ ಮತಗಳಲ್ಲಿ ಒಂದು ಮತನ ಇವ್ರು ಕಳ್ತನ ಮಾಡಿದ್ದಾರೆ ಅಂತ ಹೇಳಿ ಪಾ ತರಿ ಚೋರಿ ಗಿ ಐದು ವಿಧಗಳಲ್ಲಿ ಈ ಮತಗಳ ಕಳ್ತನ ಆಗಿದೆ ಡುಪ್ಲಿಕೇಟ್ ವೋಟರ್ ಏಕ್ ವೋಟರ್ ಅನೇಕ ಬಾರ್ ವೋಟಿಂಗ್ ರ ದ್ವಿಪ್ರತಿಯ ಮತದಾರರ ಏನು ಪಟ್ಟಿ ಇರ್ತದೆ ಅದರಲ್ಲಿ ಒಬ್ಬ ಮತದಾರ ಹಲವಾರು ಬಾರಿ ಅವರ ಹೆಸರುಗಳು ಮತ ಪಟ್ಟಿಯಲ್ಲಿ ಬರ್ತಾಂಗ್ ಬೂತ್ ಛೇ ಅಲಗ್ ಪೋಲಿಂಗ್ ಬೂತ್ ಡಾಲ್ ರಾಯ ನಾಲ್ಕು ನಾಲ್ಕು ಐದು ಮತಗಟ್ಟೆಗಳಲ್ಲಿ ಅವರು ಹೋಗಿ ಮತದಾನ ಮಾಡ್ಬರ್ತಾ ಎಸೆ ತಕ್ರೀಬನ್ ಬಾರ ಹಜಾರ್ ವೋಟರ್ ಈ ರೀತಿಯಾದಂತದ್ದು ಸರ್ ಸಮಾನವಾಗಿ ಹನ್ನೆರಡು ಸಾವಿರ ಮತಗಳು ಇವತ್ತು ನಾವು ಕಂಡಿದ್ದೇವೆ ಫೇಕ್ ಅಂಡ್ ಇನ್ವ್ಯಾಲಿಡ್ ಅಡ್ರೆಸ್ ಮತ್ಲಬ್ ಇನ್ಕ ಪತ ನಹಿ ಹೇ ಯಾ ಫಿರ್ ಜೀರೋ ನಂಬರ್ ಅಡ್ರೆಸ್ ಹೇ ನಕಲಿ ಆದಂತ ವಿಳಾಸಗಳಲ್ಲಿ ಅವರ ವಿಳಾಸ ಸಿಗದೆ ಇದ್ದಂತವರು ಈ ಪಟ್ಟಿಗಳಲ್ಲಿ ಇದ್ದಾರೆ ತಕರೀಬನ್ ಚಾಲೀಸ್ ಹಜಾರ್ ಎಸ್ ಎಟ್ ಹತ್ತತ್ರ ನಲವತ್ತು ಸಾವಿರ ಈ ರೀತಿಯಾಗಿ ವಿಳಾಸ ಸಿಗದೇ ಇದ್ದಂತ ಮತದಾರರು ನಾವು ಗುರುತಿಸಿದ್ದೇವೆ ಬಲ್ಕ್ ವೋಟರ್ ಏಕ ಅಡ್ರೆಸ್ ಮೇ ಒಂದೇ ವಿಳಾಸದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮತದಾರರ ನೋಂದಣಿ ಆಗಿರ್ತಕ್ಕಂಥದ್ದನ್ನ ನಾವು ಗುರುತಿದ್ದೇವೆ ಬೆಡ್ ಚಾಲೀಸ್ ಪಚಾಸ್ ಚಾಲಿಸ ಪಚಾಶ ಒಂದೇ ಒಂದು ಕೊಠಡಿಯ ಮನೆ ಇದೆ ಆ ಒಂದು ಕೊಠಡಿಯ ಮನೆಯಲ್ಲಿ ಐವತ್ತು ಎಂಬತ್ತು ಜನ ವಾಸ ಇದ್ದಾರೆ ಜನ ಢೂಢೆ ಜಾತೆ ಅಲ್ಲಿ ನಾವು ನಮ್ ಜನನ ಕಳಿಸಿದಂತ ಸಂದರ್ಭದಲ್ಲಿ ಅಲ್ಲಿ ನಾವು ಪರೀಕ್ಷೆ ಮಾಡದಂತ ಸಂದರ್ಭದಲ್ಲಿ ಅಲ್ಲಿ ನಮ್ಗೆ ಯಾರು ಕೂಡ ಸಿಗ್ಲಿಲ್ಲ ಮಾಲಿಕ ಬಿಜೆಪಿ ಕಾ ಲೀಡರ್ ಅಲ್ಲಿ ಯಾರಿದ್ದಾರೆ ಅಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಬಿಜೆಪಿ ಪಕ್ಷದ ಒಬ್ಬ ನಾಯಕ ಇನ್ ವ್ಯಾಲಿಡ್ ಫೋಟೋಸ್ ಚಾರ್ ಹಸಾರ ವೋಟ್ ದಿಖಾಯಿ ನೀ ದೇತಿ ಕೆಲವೊಂದು ಮತದಾರರ ಗುರುತಿನ ಚೀಟಿಯಲ್ಲಿ ಮತದಾರರ ಭಾವ ಚಿತ್ರವೇ ಸಿಕ್ಕಲ್ಲ ನಾಕ್ ಸಾವಿರ ಈ ರೀತಿಯಾದಂತಹ ಪ್ರಕರಣಗಳನ್ನ ನಾವು ನೋಡಿದ್ದೇವೆ ಔರ್ ಚೌತಿಸ ಹಜಾರ್ ತೀನ್ ಚೋತಿಸ ಹಜಾರ್ ವೋಟ್ ಜಹಾ ಫಾರ್ಮ್ ಛೇ ಕೋ ಮಿಸ್ಯೂಸ್ ಮತ್ತೆ ಅದ್ರ ಜೊತೆಗೆ ವಿಶೇಷವಾಗಿ ಸುಮಾರು ಮೂವತ್ತೆರಡು ಸಾವಿರ ಪ್ರಕರಣಗಳಲ್ಲಿ ಮತದಾರರ ಪಟ್ಟಿಯಲ್ಲಿ ನಮೂನೆ ಆರಲ್ಲಿ ಏನು ನೂತನವಾಗಿ ಮತನ ಹಾಕೋಬೇಕು ಅದರಲ್ಲಿ ನಾವು ಅವ್ಯವಹಾರ ಕಂಡಿದ್ದೇವೆ ಫಾರ್ಮ್ ಛೇ ಫಸ್ಟ್ ಟೈಮ್ ವೋಟರ್ಸ್ ಹೋಗಿ ನಮೂನೆ ಆರ್ ಏನಿರುತ್ತೆ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಅದು ನೂತನವಾಗಿ ಮತದಾನ ಮಾಡೋರ್ಗೋಸ್ಕರ ಮೀಸಲ್ ಮಾಡಿರ್ತಕ್ಕಂಥ ನಮೂನೆ ಚೌತಿಸ ಹಜಾರೋಗ जिनकी आयु किसी की नब्बे साल किसी की अस्सी इक्यासी बयासी मूव सींता जन यार वसू तईद वर्ष आगे तुम्बत वर्ष आगे एम्बत वर्ष आगे मूव साल जन इस प्रकार से एक लाख वोट इलेक्शन कमीशन और बीजेपी ने चोरी किया है ई ಈ ಮಾದರಿಯಲ್ಲಿ ಬಿಜೆಪಿ ಪಕ್ಷ ಮತ್ತೆ ಚುನಾವಣೆ ಆಯೋಗ ಒಂದು ಲಕ್ಷ ಮತಗಳ ಕಳ್ತನನ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಡುಪ್ಲಿಕೇಟ್ ವೋಟರ್ಸ್ ಮೇ ವ್ಯಕ್ತಿ ಕರ್ನಾಟಕ ಮೇಲೆ ವೋಟ್ ಉತ್ತರ ಪ್ರದೇಶ ಮೇಲೆ ನಕಲಿ ಮತದಾರರ ಪಟ್ಟಿಯಲ್ಲಿ ನಾವು ನೋಡಿದೀವಿ ನಕಲ್ ಮಾಡಿಕೊಂಡು ಒಬ್ಬೇ ಮತದಾರನು ಕರ್ನಾಟಕ ರಾಜ್ಯದಲ್ಲಿ ಮತ ಹಾಕ್ತಾನೆ महाराष्ट्रದಲ್ಲಿ ಮತ ಹಾಕ್ತಾನೆ ಯುಪಿ ರಾಜ್ಯದಲ್ಲಿ ಮತ ಹಾಕ್ತಾನೆ ಮತ ಚಲಾಯಿಸುವ अधिकार उसको ಬೆಂಗಳೂರು ಮೇಹ ಲಕ್ನೋ ಮೇಹ ವಾರಣಾಸಿ ಮೇಹ ಅಲಗ ಅಲಗ ಜಗೇ ದೇಶ ಮೇಹ ಈ ಲೋಗ್ ವೋಟ್ ಡಾಲ್ನೆ ಕೆ ಲಿಯೇ ಆಥರೈಸ್ಡ್ ಹೈ ಮತದಾನ ಮಾಡುವಂತ ಹಕ್ಕು ಈ ವ್ಯಕ್ತಿಗೆ ಬೆಂಗಳೂರಿನಲ್ಲಿ ಇದೆ ಲಕ್ನೋನಲ್ಲಿ ಇದೆ ವಾರಣಾಸಿನಲ್ಲಿದೆ ಈ ದೇಶದ ವಿವಿಧ ವಿವಿಧ ಭಾಗಗಳಲ್ಲಿ ಮತದಾನ ಮಾಡಂತ ಹಕ್ಕನ್ನ ಈ ವ್ಯಕ್ತಿ ಕೊಟ್ಟಿದ್ದಾರೆ ಮುಂಚೆ ಎಲೆಕ್ಷನ್ ಕಮಿಷನ್ ಅಫಿಡೇವಿಟ್ ಮಾಡ್ತಾ ನನ್ನ ಹತ್ರಿಂದ ಇವತ್ತು ಚುನಾವಣೆ ಆಯೋಗ ಪ್ರಮಾಣ ಪತ್ರ ಕೇಳ್ತಾ ಇದಾರೆ ಮುಂಚೆ ಕೇಳ್ತಾ ಲೇನಾ ಓದ್ಲೇನಾಯ್ ಅವ್ರು ನನಗೆ ಕೇಳ್ತಾ ಇದಾರೆ ನಿಮ್ಮ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ ಹೇಳಿ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಅಂದರ್ ಓಟ್ಲಿ ಆಯ್ ನಾನು ಸಂವಿಧಾನ ಓದ್ಲಿ ಹಾತಕ್ಕೆ ಹೋಗ್ಲಿ ಆಯ್ ಅಪ್ ಇಸ್ಪೆ ಹಾಟ್ ಡಾಲ್ಕರ್ ಓತ್ ಲಿಯಾಯೆ ನಾನು ಸಂಸದ್ ಭವನದಲ್ಲಿ ಪ್ರತಿಜ್ಞೆ ಮಾಡಿದಿನಿ ಸಂಸದನಲ್ಲಿ ಪ್ರತಿಜ್ಞೆ ಮಾಡಿದಿನಿ ಈ ಸಂವಿಧಾನದ ಮೇಲೆ ನಾನು ಪ್ರತಿಜ್ಞೆ ಮಾಡಿದಿನಿ ನಾನು ನುಡಿಯಂತದ್ದೆಲ್ಲ ಸತ್ಯ ಅಂತ ಪ್ರತಿಜ್ಞೆ ಮಾಡಿದ್ದೇನೆ ಔರ್ આજ जब हिंदुस्तान की जनता हमारे डेटा को लेकर इलेक्शन कमीशन के वेबसाइट पर सवाल पूछ रही है तो इलेक्शन कमीशन ने अपना वेबसाइट बंद कर दिया ಇವತ್ತು ನಮ್ಮ ದೇಶದ ప్రజಗಳು นಮ್ಮ ಒಂದು ಪತ್ರಿಕಾ ಗೋಷ್ಟಿ ನೋಡಿದ ನಂತರ ಚುನಾವಣಾ ಆಯೋಗದ ವೆಬ್ಸೈಟ್ ಅಲ್ಲಿ ಪ್ರಶ್ನೆ ಮಾಡಕ್ಕೆ ಪ್ರಯತ್ನ ಮಾಡಿದ್ರೆ ಚುನಾವಣಾ ಆಯೋಗದ ವೆಬ್ ಮಧ್ಯಪ್ರದೇಶ ರಾಜಸ್ಥಾನ್ ಬಿಹಾರ ಕೆ ವೆಬ್ಸೈಟ್ बंद कर दिए हैं इवತ್ತು ಬೇರೆ ಬೇರೆ ರಾಜ್ಯಗಳ ವೆಬ್ಸೈಟ್ ಚುನಾವಣಾ ವೆಬ್ಸೈಟ್ ಬಿಹಾರದ ಚುನಾವಣಾ ವೆಬ್ಸೈಟ್ ನೆವತ್ बंद ಮಾಡಿದ್ದಾರೆ ಕ್ಯೂಕಿ वो जानते हैं कि अगर हिंदुस्तान की जनता ने इसी डेटा को लेकर सवाल पूछना शुरू कर दिया ಢಾ ಕಲಾಪ್ಸಂತಂದ್ರೆ ಅವ್ರಿಗೆ ಮನವರಿಕೆ ಆಗಿದೆ ಭಾರತ ದೇಶದ ಪ್ರಜೆಗಳು ಈ ಒಂದು ವಿಷಯ ಪ್ರಶ್ನೆ ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಅವರ ಒಂದು ನಾಟಕ ಏನ್ ನಡೀತಾ ಇದೆ ಆ ನಾಟಕ ಮುಗಲೋಗುತ್ತೆ ಭಯ ಇವತ್ತು ಅವ್ರಿಗೆ ಬಂದಿದೆ पूरी देश की इलेक्ट्रॉनिक वोटर लिस्ट ಇಲೆಕ್ಟ್ರಾನೋಟರ್ ನಾನು ಈ ವೇದಿಕೆ ಮುಖಾಂತರವಾಗಿ ಚುನಾವಣೆ ಆಯೋಗ ಮನವಿ ಏನಂತಂದ್ರೆ ಈ ದೇಶದಲ್ಲಿರ್ತಕ್ಕಂತ ಎಲ್ಲ ಚುನಾವಣೆಯ ಪಟ್ಟಿಗಳನ್ನ ನಮ್ಗೆ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಡಿಜಿಟಲ್ ಫಾರ್ಮ್ ಅಲ್ಲಿ ಕೊಡಿ ಅಂತ ಹೇಳಿ ವಿಡಿಯೋಗ್ರಾಫಿ ರೆಕಾರ್ಡ್ಸ್ ಇವತ್ತೇನು ನೀವು ರೆಕಾರ್ಡಿಂಗ್ ಮಾಡ್ತೀರಾ ಮತಗಟ್ಟೆಗಳಲ್ಲಿ ಆ ರೆಕಾರ್ಡಿಂಗ್ ಮಾಡಿದಂತ ಮಾಹಿತಿನ ನಮಗೆ ಕೊಡಿ ಅಂತೇಳಿ ಸಿರ್ಫ್ ಏಕ್ ಸೀಟ್ ನೋರಿ ಹುಹ ಇವತ್ತಿನ ಮಾಹಿತಿ ನಮಗೆ ಕೊಟ್ರೆ ನಾವು ಸಾಬೀತ್ ಮಾಡಿ ತೋರಿಸ್ತೀವಿ ಇಲ್ಲಿ ಒಂದು ಮತ ಇಲ್ಲಿ ಒಂದು ಸೀಟಿನ ಕಳತನ ಆಗಿದೆ ಅಂತೇಳಿ ಕರ್ನಾಟಕ ಕರ್ನಾಟಕ ಮೇಲೆ ಚೋರಿ ಹುಯ ಪೂರ ಮೇ ಸೀಟೆ ಚೋರಿ ಹುಯ ಈ ಕಳತನ ಕೇವಲ ಕರ್ನಾಟಕ ರಾಜ್ಯದ ಒಂದರಲ್ಲೇ ಅಲ್ಲ ಭಾರತ ದೇಶಾದ್ಯಂತ ಪೂರ್ತಿ ಈ ರೀತಿಯಾಗಿ ಮತಗಳ ಕಳತಾನ ಆಗಿದೆ ಎಲೆಕ್ಷನ್ ಕಮಿಷನ್ ಬಿಜೆಪಿಗ ನೈ ಎಲೆಕ್ಷನ್ ಕಮಿಷನ್ संविधान के लिए काम करता है चुनाव आयोग बीजेपी इलेक्शन कमीशन संविधान विरुद्ध और कर्नाटक में सीट चोरी की गई है एक लोकसभा को हमने जांच करके निकाला है मैं कह सकता हूं कि एक से ज्यादा सीटें यहां चोरी हुई है इवत कर्नाटक ना क्षेत्र पर्शीलने ಆ ಕ್ಷೇತ್ರದಲ್ಲಿ ಆದಂತ ಕಳ್ತಾನಾನ ನಾವು ಸಾಬೀತ್ ಮಾಡಿದೀವಿ ನೂರಕ್ಕೆ ನೂರ ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಪರಿಶೀಲನೆ ಮಾಡಿದ್ರೆ ಒಂದಲ್ಲ ಹಲwaar ಉದಾಹರಣೆ ನಮಗೆ ಸಿಗುತ್ತೆ ಅಂತ ಹೇಳಿ ಜೋ ಕಾನ್STITUशन का फाउन्डेशनल आइडिया है वन मैन वन वोट इस पर इलेक्शन कमीशन और उसके सारे के सारे अफसर आक्रमण कर रहे हैं इसका मतलब वो संविधान पराक्रमण कर रहे हैं इवತ್ತು ಸಂವಿಧಾನದ ಮೂಲ ಧೇಯ ಏನಿದೆ ಸಂವಿಧಾನದ ಮೂಲ ಧ್ಯೇಯ ಅಂದ್ರೆ ಒಬ್ಬ ವ್ಯಕ್ತಿಗೆ ಒಂದೇ ಮತನಂತದ್ದು ಚುನಾವಣಾ ಆಯೋಗದ ಅಧಿಕಾರಿಗಳು ಅವರಲ್ಲಿrತಕ್ಕಂತ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ಅದರ ಮೇಲೆ ಹಲ್ಲೆ ಮಾಡಿ हिंदुस्तान हिंदुस्तान کے غریب جنتا پر ಆಕ್ರಮಣ کر رہے ہیں ಕರ್ನಾಟಕ ರಾಜ್ಯದ ಭಾರತ ದೇಶದ ಬಡ ಜನರ ಮೇಲೆ ಆಕ್ರಮಣ ಮಾಡುತ್ತಿದ್ದಾರೆ اور मैं उनसे कहना चाहता हूं अगर आप सोच रहे हो कि आप इस पर आक्रमण करके ಫಿರ್ಸೆ ಸೋಚೋ ಬಚೋಗಿರ್ ಅವರೆಲ್ಲರಿಗೂ ಕೂಡ ಸ್ಪಷ್ಟವಾಗಿ ಒಂದು ಮಾತಾಡಕ್ಕೆ ಬಯಸ್ತೇನೆ ನೀವು ಈ ಸಂವಿಧಾನದ ಮೇಲೆ ಪ್ರಹಾರ ಮಾಡಿ ನೀವು ಯಶಸ್ವಿ ಆಗ್ತೀರಾ ಅಂತಂದ್ರೆ ತಾವು ಮತ್ತೊಮ್ಮೆ ಆಲೋಚನೆ ಮಾಡಬೇಕು ಅಂತ ಒಂದು ವಾರ್ನಿಂಗ್ ನಿಮಗೆ ಕೊಡ್ತೀನಿ ಟೈಮ್ ಲಗೇಗ ಮಗನೋ ಪಕ್ಡ ಸಮಯ ಬರುತ್ತೆ ಆದ್ರೆ ನಿಮ್ಗೆ ತಕ್ಕಂತ ಪಾಠ पाठ कलती मेरी बात याद रखना देशाद्युको क्योंकि आप अगर इस पर हमला करोगे तो हम आप पर हमला करेंगे पवित्र संविधान मेल हल्ले मेल हल्ले निम ये हिंदुस्तान की आवाज है ये पवित्रवाद ग्रंथ ई देश ध्वनि याद रखिए नरेंद्र मोदी 25 सीट की मार्जिन से प्रधानमंत्री हैं तव نن पिटको बेकू नरेंद्र मोदीवर केवल 25 सीटें ಗಳಿಂದ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ایک सीट हमने दिखा दी कि चोरी हुई है उन सीटನ ನಾವು ಸಾಬೀತ ಮಾಡಿ ತೋರಿಸಿದೀವಿ ಕಳ್ತಾನೆ ಆಗಿದೆ ಆ सीट ಅಲ್ಲ ಅಂತ ಹೇಳಿ 25 सीट ओ 35000 ಯಕಮ್ ವೋಟೋ سے જીತೆ ہیں 25 ಸ್ಥಾನಗಳನ್ನು ಅವರು 34000 ಕ್ಕಿನ ನಡುವೆ ಅಂತರದಲ್ಲಿ ಇವ ಜಯ ಸಾಧಿಸಿರುವುದನ್ನ ನಾವು ನೋಡಿದೆವಿ अगर हमें इलेक्ट्रॉनिक डेटा मिल जाए हम साबित कर देंगे कि हिंदुस्तान का प्रधानमंत्री चोरी करके प्रधानमंत्री बना है इवತ್ತು ನಮಗೆ ಸರಿಯಾದಂತ ಮಾಹಿತಿ ಕೊಟ್ರೆ ನಾವು ಸಾಕ್ಷಿಯಾಗಿ ತೋರಿಸ್ತೀವಿ ಈ ದೇಶದ ಪ್ರಧಾನಮಂತ್ರಿ ಕಳ್ಳತನ ಮಾಡಿ ಪ್ರಧಾನಮಂತ್ರಿ ಆಗಿರತಕ್ಕಂತದ್ದು پورے ದೇಶಕ್ಕೆಯೆ ಸવાલ પૂછನ ಚಾಹಿಯೇ ಕಿ ইলেকશન కమిಷನ್ ಎಲೆಕ್ಟ್ರಾನಿಕ್ ಡೇಟಾ ವಿಡಿಯೋಗ್ರಾಫಿ ಕ್ಯೂ ನೀವು ಪ್ರಶ್ನೆ ಮಾಡಬೇಕಾಗಿದೆ ಚುನಾವಣೆ ಆಯೋಗ ಡಿಜಿಟಲ್ ರೆಕಾರ್ಡ್ ನ ಮತ್ತೆ ರೆಕಾರ್ಡಿಂಗ್ಗಳನ್ನ ವಿಡಿಯೋ ರೆಕಾರ್ಡಿಂಗ್ ನ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಮೀಡರ್ ಆಫ್ ಆಪೋಸಿಷನ್ ಹಗ್ರ ಮೇಲ ನೀವು ನಾನು ವಿರೋಧ ಪಕ್ಷದ ನಾಯಕನಾಗಿರ್ಬೋದು ಅದ್ರೆ ನಾನು ಒಪ್ಪಂಟಿಗನಾಗಿ ಮಾತಾಡ್ತಾ ಇಲ್ಲ હિન્દುಸ್ತಾನದ ಕಿ ಸಾರಿ ಕಿ ಸಾರಿ ರಾಜಕೀಯ ಆಪೋಸಿಷನ್ ಕಿ ಪಾರ್ಟੀਆਂ ಯೆ ಸವಾಲ್ ಪೂಚ್ ರೀ ಇ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ನಮ್ಮ ಜೊತೆ ನಿಂತು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಔರ್ ಎಲೆಕ್ಷನ್ ಕಮಿಷನ್ ಕೋ ಏಕ್দম ಯೆ ಡೇಟಾ ಹಮಾರೆ حوالے ಕರ್ ದೇನಾ ಚಹಿಯೇ ಅದೇ ರೀತಿಯಲ್ಲಿ ಚುನಾವಣಾ ಆಯೋಗ ಈ ಕೂಡಲೇನೆ ಈ ಎಲ್ಲ ಮಾಹಿತಿಗಳನ್ನು ಬಹಿರಂಗಪಡಿಸಬೇಕು ಅಂತ ಹೇಳ್ತೇನೆ ಕರ್ನಾಟಕ್ ಮೇ ಜೋ ಅಮ್ನೆ ಡೇಟಾ نکಾಲಾ ಹೈ ಓಯ್ ಕ್ರೈಮ್ ಕಾ ಎವಿಡೆನ್ಸ್ ಹೆ ಕರ್ನಾಟಕ ರಾಜ್ಯದಲ್ಲಿ ನಾವು ತೆಗೆದಿರ್ತಕ್ಕಂಥ ಮಾಹಿತಿ ಒಂದು ದೊಡ್ಡ ಕುತಂತ್ರದ ಸಾಕ್ಷಿಯ ಗುಡ್ಡ ಆಗ ನಿಂತಿದೆ ಚೆ ಮಹಿನೆಲಗೆ ಆಮೇಸ್ ಡೇಟಾಗೊನ್ನೆ ಕಾಲನೆ ಕೇಲಿ ಆರ್ ತಿಂಗಳಿನ ಕಾಲಾವಧಿ ಆಗಿದೆ ನಮ್ಗೆ ಮಾಹಿತಿನೆಲ್ಲ ಸಂಗ್ರಹ ಮಾಡೋದಕ್ಕೋಸ್ಕರ ಎತ್ತಡ ಬಡ ಕಾಗಜೋ ಕ ಕಾಗಜ ಕಾಗಜೋಕಿ ಪಾಯಲಿತ್ತಿ ಏಳು ಅಡಿ ಎತ್ರದ ಕಾಗದಗಳ ಪತ್ರಗಳ ಪೇಪರ್ಗಳನ್ನ ಇವತ್ತು ನಾವು ಪರಿಶೀಲನೆ ಮಾಡಿದ್ದೇವೆ ಏಕ್ ಫೋಟೋ ಕೋ ಲಕ್ಕೋ ಫೋಟೋ ಕೆ ಸಾಮ್ನೆ ಕಂಪೇರ್ ಕಿಯಾ ಹೇ ಒಂದ ಭಾವ ಚಿತ್ರನ ಲಕ್ಷಾಂತರ ಭಾವ ಚಿತ್ರಗಳ ಜೊತೆಗೆ ಹೋಲಿಕೆ ಮಾಡಿದ್ದೇವೆ ನಾವು ہر ایک ನಾಮ್ ಕೋ ಚೆಕ್ ಕಿಯಾ ಹೇ ಪ್ರತಿಯೊಂದು ಹೆಸರುನ ನಾವು ಪರಿಶೀಲನೆ ಮಾಡಿದ್ದೇವೆ اور ہم اس ہم مانتے ہیں کہ ہندوستان کا پورا کا پورا جو ڈیٹا ہے الیکشن کا ڈیٹا ہے وہ ایویڈنس ہے ಇವತ್ತು ನಾವು ಹೇಳ್ತೀವಿ ಭಾರತ ದೇಶದಲ್ಲಿ ನಡೆದಿರತಕ್ಕಂತ ಚುನಾವಣೆಗಳಲ್ಲಿ ಇರತಕ್ಕಂತ ಮತಪಟ್ಟಿಗಳು ಇದಕ್ಕೆ ಸಾಕ್ಷಿಯಾಗಿವೆ ಪ್ರತಿಯೊಂದು और, करण, और करण अगर उसको किसी ने डिस्ट्रॉय किया तो वो एविडेंस को डिस्ट्रॉय कर रहा है प्रश्न नाश कु और कुतंत्र मुंदेद और इलेक्शन कमीशन के लोगों को एक और बात माननी होगी समझना होगा इलेक्शन चुनाव आयोग दूर ಜನರ ತಿನ್ನ ಕೇಳಂತ ಮತ್ತೊಂದು ಪ್ರಶ್ನೆಗೆ ಉತ್ತರ ಕೊಡಬೇಕಾಗುತ್ತದೆ हमे एक सीट की सच्चाई निकालने के लिए 6 महीने लगे ನಮಗೆ ಒಂದು ಸೀಟಿನ ವಾಸ್ತವಾಂಶ ತೆಗಿರಷ್ಟರಲ್ಲಿ 8 ತಿಂಗಳಿನ ಕಾಲಾವಧಿ ಬೇಕಾಗಿತ್ತು मगर अगर आपने हमें डेटा नहीं दिया तो हम यह काम एक नहीं 10 15 20 25 सीटें में भी कर सकते हैं ನೀವು ಏನಾದರೂ ನಮಗೆ ಈ ಮಾಹಿತಿ ನಾ ಕೊಟ್ಟಿಲ್ಲ ಅಂದ್ರೆ ನೇರವಾಗಿ ನಾವು ನಿಮಗೆ ಹೇಳ್ತಾ ಇದೀವಿ ಒಂದು ಕ್ಷೇತ್ರ ಅಲ್ಲ ಐದು ಹತ್ತು ಹದಿನೈದು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಈ ಮಾಹಿತಿನ ಸಂಗ್ರಹ ಮಾಡಿ ಬಹಿರಂಗ ಮಾಡ್ತೀವಿ ಪೇಪರ್ ಕಾಪಿಯ ಪಾಸ್ ನಮ್ಮ ಹತ್ರ ಮಾಹಿತಿ ಇದೆ ಇದ್ರ ಬಗ್ಗೆ ಸಕತೆ ನೀವು ಇದನ್ನ ಯಾವುದೇ ಕಾರಣಕ್ಕೂ ಬಚ್ಚಿಡಕ್ಕಾಗಲ್ಲ ಮುಚ್ಚಿಡಕ್ಕಾಗಲ್ಲ ಅವ್ರಹ ಸಕತೆ ನೀವು ಸುಮ್ನೆ ಕೂಡ ಇರಕ್ ಸಾಧ್ಯವಿಲ್ಲ ದಿನ ಆಪೋಸಿಷನ್ ಕಾ ಕರ್ನಾ ಪಡೆಗ ಒಂದಲ್ಲ ಒಂದಿನ ನೀವು ವಿರೋಧ ಪಕ್ಷಗಳನ್ನ ಎದುರಿಸಲೇಬೇಕಾಗುತ್ತೆ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ ಸರ್ ಆಫೀಸರ್ ಕೋ ಔರ್ ಎಲೆಕ್ಷನ್ ಕಮಿಷನರ್ ಕೋ ಈ ಬಾತ್ ಅಚ್ಚಿ ತರೇ سمجھ್ಲೇನಿ ಚಹಿಯೇ ಚುನಾವಣಾ ಆಯೋಗದ ಪ್ರತಿಯೊಬ್ಬ ಅಧಿಕಾರಿಗೆ ಅವರ ಮುಖ್ಯಸ್ಥರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯ ಮನವರಿಕೆ ಆಗಬೇಕು ಅಂತ ಹೇಳ್ತೀನಿ ಯಾಪೇ ಏಕ್ ಲೋಕಸಭಾ ಚೋರಿ ಕಿ گئی ಏಲ್ಲ ಒಂದು ಚುನಾವಣೆಯ ಫಲಿತಾಂಶನ ಕಳ್ತಾನಾ ಮಾಡದಂತಾಗಿದೆ ಏ ಕ್ರಿಮಿನಲ್ ಆಕ್ಟ್ ಏ ಕರ್ನಾಟಕ ಕಿ ಜನತಾ ಕೆ ಖಿಲಾಫ್ एक क्रिमिनल एक्ट है इदु कर्नाटक राज्यದ ಜನತೆಯ ವಿರುದ್ಧವಾಗಿ ಇದೊಂದು ದೊಡ್ಡ ಅಪರಾಧವಾಗಿ ನಿಂತಿದೆ ಅಪರಾಧ ಮಾಡಿದರೆ ಇವತ್ತು ಕರ್ನಾಟಕದ ವಿರುದ್ಧವಾಗಿ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಸರ್ಕಾರ کو اس کرائم کا انویسٹیگیشن کرنا چاہیے اور ایکشن لیا جانا چاہیے ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಅಪರಾಧದ ವಿರುದ್ಧವಾಗಿ ತನಿಖೆ ನಡೆಸಬೇಕು ಜನಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ یہ جو الیکشن کمیشن کے افسرز ہیں ಜಿನ್ ಹೋಗೋಕ್ ವೋಸು ಅಧಿಕಾರಿಗಳು ಇದಾರೆ ಯಾರು ಸೇರ್ಕೊಂಡು ಐದು ಸಾವಿರ ಹತ್ತು ಸಾವಿರ ಮತಗಳನ್ನ ಇವತ್ತು ಮತದಾರರ ಪಟ್ಟಿಗೆ ಸೇರಿಸಿದ್ದಾರೆ ಅವರೆಲ್ಲರನ್ನು ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ ಅವ್ರ ಮಹಾದೇವಪುರ ಕಿ ಸಚ್ಚಾಯಿ ನಿಕಾಲಿ ಮತ್ತೆ ಮಹಾದೇವಪುರ ಚುನಾವಣೆಯಲ್ಲಿ ನಡೆದಂತ ವಾಸ್ತವಾಂಶನ ಹೊರಗೆ मैं आप सबका दिल से धन्यवाद करता हूं कि आप कांग्रेस पार्टी के कार्यकर्ता जिनके खून में इस संविधान का डीएनए में नक धन्यवाद बैसते कांग्रेस पक्ष कार्यकर्ता तमाम रक्तगतवा रक्त संविधान डीएनए तमेल होगा आपको याद होगा कि कर्नाटक की सरकार चोरी की गई थी तम गु कहो हिंदे कर्नाटक राज्य सरकार ना कूड़ा कलतना पैसा देकर चोरी की गई थी कास को हण को सरकार कलता आय तो और मैं आपसे अब कह रहा हूं सेंट परसेंट सबूत के साथ कि लोकसभा में भी आपसे चोरी की गई है ना मत हेल्थ तो ನೂರು ವಿಶ್ವಾಸದೊಂದಿಗೆ ಹೇಳ್ತಾ ಇದ್ದೀನಿ ಸಾಕ್ಷಿ ಆಧಾರ ಜೊತೆ ಹೇಳ್ತಾ ಇದ್ದೀನಿ ಲೋಕಸಭೆಯ ಚುನಾವಣೆ ಕೂಡ ಕಳ್ತಾನೆ ಬಿಜೆಪಿ ವಿರೋಧವಾಗಿದೆ ಲೋಕೋ ಕಾ ಛೋಟೆ ವ್ಯಾಪಾರಿಯೋ ಕಾ ಇವತ್ತು ಈ ಸಂವಿಧಾನ ಈ ದೇಶದಲ್ಲಿರ್ತಕ್ಕಂಥ ಬಡವರು ಕಾರ್ಮಿಕರು ರೈತರು ಕೂಲಿ ವರ್ಗದವರು ಇವರೆಲ್ಲರ ರಕ್ಷಣೆಗೆ ಈ ಒಂದು ಪವಿತ್ರ ಪುಸ್ತಕ ಮಾತ್ರ ಅವ್ರ ಹರ್ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತ ಕಾ ಇಸ್ಕಿ ರಕ್ಷಾ ಕರೆಗ ಮತ್ತೆ ಪ್ರತಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಮುಖಂಡರು ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದರ ರಕ್ಷಣೆಯನ್ನ ಮಾಡಬೇಕು ಅಂತ ಮನವಿ ಅವ್ರ ಎಲೆಕ್ಷನ್ ಕಮಿಷನ್ ಕೋ ಹಿಂದೂಸ್ತಾನ ಸಾರಿ ಕಿ ಸಾರಿ ಎಲೆಕ್ಟ್ರಾನಿಕ್ ವೋಟರ್ ಲಿಸ್ಟ್ ಪಿಚಲೆ ದಸ್ ಸಾಲ ಕಮೇ ದಿ ದಿನ ಚಾ ಚುನಾವಣೆ ಆಯೋಗ ಇವತ್ತು ಈ ದೇಶದಲ್ಲಿ ನಡೆದಂತ ಕಳೆದ ಹತ್ತು ವರ್ಷದ ಚುನಾವಣೆಗಳ ಮತದಾರರ ಪಟ್ಟಿನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಆಗ್ರಹ ಮಾಡ್ತೇವೆ ಅದರ ಜೊತೆಗೆ ಮತಗಟ್ಟೆಗಳಲ್ಲಿ ವಿಡಿಯೋ ರೆಕಾರ್ಡಿಂಗ್ ನೂಡ ಬಹಿರಂಗಪಡಿಸಬೇಕು ಅಂತ ಹೇಳ್ತೇವೆ ಅವ್ರೆ ನಹಿ ದೇಂಗ ಕ್ರೈಮ್ ಕೋ ಛುಪಾರೆ ಇವರೇನಾದ್ರೂ ಈ ಮಾಹಿತಿನ ಹಂಚಿಲ್ಲ ಅಂತಂದ್ರೆ ಇವರೊಂದು ದೊಡ್ಡ ಅಪರಾಧನ ಬಚ್ಚಿರ್ತಾ ಇದ್ದಾರೆ ಅಂತ ಆಗುತ್ತೆ. ಔರ್ ಬಿಜೆಪಿ ಕೋ ইলেকಷನ್ ಚೋರಿ ಕರ್ನೆ ಕಿ ಮದದ್ ಕರ್ رہے ہیں۔ ಮತದ್ರ ಜೊತೆಗೆ ಚುನಾವಣಾ ಆಯೋಗ ಬಿಜೆಪಿ ಪಕ್ಷಕ್ಕೆ ಚುನಾವಣೇ ಮತಗಳತನ ಮಾಡೋದಕ್ಕೆ ಸಹಕಾರ ಕೊಡ್ತಾ ಇದೆ ಅಂತ ಆಗುತ್ತೆ. ಜೈ ಸಂವಿಧಾನ ಜೈ ಹಿಂದ್ ಜೈ ಸಂವಿಧಾನ